ನಗರದ ಹೃದಯ ಭಾಗದಲ್ಲಿರುವ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಆವರಣದಲ್ಲಿ ಯಾರೋ ದುಷ್ಕರ್ಮಿಗಳು ಒಣಗಿದ ಹುಲ್ಲಿಗೆ ಬೆಂಕಿ ಹಚ್ಚಲಾಗಿದ್ದು, ತಕ್ಷಣ ಅಭಿಮಾನಿಗಳು ಸ್ಥಳಕ್ಕೆ ಆಗಮಿಸಿ ಟ್ಯಾಂಕರ್ ಮೂಲಕ ನೀರು ಹಾಕಿ ಬೆಂಕಿ ಹಾರಿಸಿ ಆಗುತ್ತಿದ್ದ ಹೆಚ್ಚಿನ ಅಪಾಯವನ್ನು ತಪ್ಪಿಸಿದರು. ಪುನೀತ್ ರಾಜ್ಕುಮಾರ್ ಪ್ರತಿಮೆ ಮುಂದೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಲಾಗಿದ್ದು, ಇನ್ನು ಪುನೀತ್ ಹುಟ್ಟುಹಬ್ಬದ ದಿನದಂದು ಮುಂದಿನ ಗೇಟ್ ಬೀಗ ಹೊಡೆದಿದ್ದಾರೆ. ಇನ್ನು ನೀರಿನ ಫೌಂಟೇನ್ ಮೋಟಾರ್ ಕಳವು ಮಾಡಿದ್ದಾರೆ. ಈ ಕೃತ್ಯ ಯಾರು ಮಾಡಿದ್ದಾರೆ ಎಂಬುದು ನಮಗೆ ತಿಳಿದಿಲ್ಲ. ಈ ಬಗ್ಗೆ ಪೊಲೀಸರಿಗೆ ಆಗಲೇ ಮನವಿ ಮಾಡಲಾಗಿದ್ದು, ಈ ವೃತ್ತದಲ್ಲಿರುವ ಸಿಸಿ ಕ್ಯಾಮೆರಾ ಮತ್ತು ಎಸ್ಬಿಐ ಮುಖ್ಯ ಕಚೇರಿ ಮುಂಭಾಗ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದ ರೆಕಾರ್ಡ್ ಅನ್ನ ತೆಗೆಸಿ ಪರಿಶೀಲಿಸಲಾಗುವುದು. ಈ ಕೃತ್ಯದಲ್ಲಿ ಯಾರೇ ಇದ್ದರೂ ಕ್ರಮ ಕೈಗೊಳ್ಳಲಾಗುವುದು. ಧರ್ಮದಲ್ಲಿ ಕೂಡ ರೌಡಿಸಂ ಮಾಡಲು ಮುಂದಾಗಿದ್ದು, ಅವರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಸಿದರು. ಹಿತಶತ್ರುಗಳು ಈ ಖ್ಯಾತೆ ಮಾಡಲು ಬರುತ್ತಿದ್ದಾರೆ, ನಾವಂತೂ ಈ ಬಗ್ಗೆ ಸುಮ್ಮನಿರುವುದಿಲ್ಲ ಎಂದು ಮಾಧ್ಯಮದೊಂದಿಗೆ ತಿಳಿಸಿದರು.
ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಮುಂದೆ ಬೆಂಕಿ ಹಾಕೋಗಿದ್ದಾರೆ. ಅದು ಯಾರು ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಪೊಲೀಸ್ ಅವ್ರಿಗೆ ನಾವು ಆಗಲೇ ಮನವಿ ಮಾಡಿದ್ವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಆರು ಗಂಟೆಗೆ ಬಂದಿದ್ದಾನೆ, ಅದನ್ನು ಕ್ಯಾಮ್ರಾದಲ್ಲಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಯಾರೇ ಆಗಲಿ ಅವರು ಅವ್ರ ಬಗ್ಗೆ ವಿರುದ್ಧವಾಗಿ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ಮೊನ್ನೆ ಐದು ಗಂಟೆಲಿ ಬೀಗ ಹೊಡೆದವ್ರೆ.
ಮೊನ್ನೆ ಐದು ಗಂಟೆನಲ್ಲಿ ಬಂದು ಬ- ಭಾನುವಾರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಎಂಟು ಗಂಟೆನಲ್ಲಿ ಬಂದು ಬೀಗ ಹೊಡೆದೋಗಿದ್ದಾರೆ.
ಒಂಬತ್ತು ಗಂಟೆಲಿ ಎಂಟು ಗಂಟೆಲಿ ಹೊಡೆದವ್ರೆ. ಏಳು ಏಳುವರೆಲ್ಲಿ ಬೀಗ ಹಾಕೋಗಿದ್ವಿ ನಾವು.
ಹಾಂ, ಕೆಲವೆಲ್ಲ ದರ್ಪದಲ್ಲಿ ದೌಲತ್ತಲ್ಲಿ ರೌಡಿಸಮ್ ಮಾಡಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಮುಂದಕ್ಕಿದೆ ಪಾಠ. ಅದ್ರ ಅದ್ರ ಬಗ್ಗೆ ನಾವು ಆ, ನಾವೆಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀವಿ.
ಐದು ಗಂಟೆಲಿ ಬೀಗ ತೆಗ್ದವ್ರು ಅವ್ರು ಬೇಕೇ, ಅವ್ರು
ಹಾಂ ಹಾಂ
ಇಲ್ಲಿ ನೋಡಿ,
ಯಾರು ಮಾಡೋರು ಅದು ಬೇಕಾ?
ಈ ಥರದ್ದು ಬೇಕಾ ನಮ್ಗೆ ಇವೆಲ್ಲ? ನಮ್ಮ ಪುನೀತ್ ರಾಜ್ಕುಮಾರ್ ಪ್ರತಿಮೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಮಧ್ಯದಲ್ಲಿ ಬಂದು ಯಾರೋ ಹಿತಶತ್ರುಗಳಿಂದ ಕಡೆಯಿಂದ ನಮಗೆ ಖ್ಯಾತೆ ಮಾಡಕ್ಕೆ ಬರ್ತಾ ಇದ್ದಾರೆ.
ಇಲ್ಲಿ ನೋಡಿ, ಅಮ್ಮನ್ ನೋಡಿ.
ನಾವಂತೂ ಸುಮ್ಮನೆ ಇರೋರಲ್ಲ. ಈಗ ನಮ್ಗೆ ಐದುವರೆ ಗೊತ್ತಾಗ್ತ ವಿಷಯ ಗೊತ್ತಾದ್ಮೇಲೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಆಯ್ತು ಮಾಡ್ತೀವಿ.